ಪ್ರಾಡಕ್ಟ್ ನಾವು ಫೋನಲ್ಲಿ ನೋಡ್ಕೊಂಡು ಫೋನಲ್ಲಿ ತರಿಸಿದ್ದು. ಕೆಮಿಕಲ್ಗೂ ಅದಕ್ಕೂ ಪರವಾಗಿಲ್ಲ ಸರ್. ಇದೇನು ಅಂತ ಕಾಯಿಲೆ ಕಾಣಿಸ್ತಾ ಇಲ್ಲ ನಮಗೆ, ತೊಂದರೆನೇ ಇಲ್ಲ ಸರ್. ಈಗ ಅದೇ ನಾವು ಈಗ ನೆರಳಲ್ಲಿ ಇರೋ ಹೊತ್ತಿಗೆ ಒಂದು ಸ್ವಲ್ಪ ನಮಗೆ ಇದಾಗಿದೆ. ಬಾಕಿ ಕಡೆ ನಮ್ಮ ಜೊತೆ ನೆಟ್ಟಿರೋದು ತುಂಬ ಚೆನ್ನಾಗಿದೆ. ಏನು ಪ್ರಾಬ್ಲಮ್. ನಮಸ್ತೆ, ನಮ್ಮದು ಹೆಸರು ಮಂಜಯ್ಯ, ಈಡಿಗನ ಹೊಸೂರು. ನಾವು ಇದೇ ಫಸ್ಟ್ನೇ ಬೆಳೆ ಬೆಳೀತಾ ಇರೋದು. ಇದನ್ನು ಒಂದಪ್ಪ ಡೋಸು ಮಾಡಿದ್ವಿ, ಇದೇ ಫಸ್ಟ್ ಮಾಡಿರೋದು. ನಾಳೆ ನಾಡ್ದು ಇನ್ನೊಂದು ಕಿತ್ತ ಹೊಡಿಬೇಕು ಅಷ್ಟೇ. ಪ್ರಾಡಕ್ಟು ನಾವು ಫೋನಲ್ಲಿ ನೋಡ್ಕೊಂಡು ಫೋನಲ್ಲಿ ತರಿಸಿದ್ದು. ಕೆಮಿಕಲ್ಗೂ ಅದಕ್ಕೂ ಪರವಾಗಿಲ್ಲ ಸರ್. ಇದೇನು ಅಂತ ಕಾಯಿಲೆ ಕಾಣಿಸ್ತಾ ಇಲ್ಲ ನಮಗೆ, ತೊಂದರೆನೇ ಇಲ್ಲ ಸರ್. ಈಗ ಅದೇ ನಾವು ಈಗ ನೆರಳಲ್ಲಿ ಇರೋ ಹೊತ್ತಿಗೆ ಒಂದು ಸ್ವಲ್ಪ ನಮಗೆ ಇದಾಗಿದೆ. ಬಾಕಿ ಕಡೆ ನಮ್ಮ ಜೊತೆ ನೆಟ್ಟಿರೋದು ತುಂಬ ಚೆನ್ನಾಗಿದೆ. ಏನು ಪ್ರಾಬ್ಲಮ್ ಇದು ಪರವಾಗಿಲ್ಲ. ಇವಾಗ ಇದೇ ಔಷಧಿ ಉಪಯೋಗಿಸ್ಬೇಕು ಅಂತಲೇ ನಾವು ಇಟ್ಕೊಂಡಿರೋದು. ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ಪಂಪಲ್ಲಿ ಬಿಟ್ಟಿದ್ದು ಸರ್ ಇದು. ಅದು ಒಂದು ಬಕೆಟ್ಗೆ ಹಾಕ್ಕೊಂಡು ಅದನ್ನು ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ಪಂಪಲ್ಲಿ ಬಿಟ್ಟದ್ದು ಗಡ್ಡೆ ಗಡ್ಡೆ ಗಡ್ಡೆಗೆ. ಇದು ನೆಟ್ಟು ಒಂದು 20-25 ದಿವಸ ಆಗಿದೆ. ಬಾಕಿ ಏರಿಯಾಕ್ಕೆ ಇದು ಮುಗಿದ್ಮೇಲೆ ಅಲ್ಲಿಗೆ ಹಾಕತ್ತೀನಿ.